ಕೇಂದ್ರದ ಮಲತಾಯಿ ಧೋರಣೆ ವಿರುದ್ಧ ಕೇರಳ, ಕರ್ನಾಟಕ ರಾಜ್ಯ ಸರ್ಕಾರಗಳು ನಡೆಸುತ್ತಿರುವ ಹೋರಾಟಕ್ಕೆ CPIM ಪಕ್ಷದ ಬೆಂಬಲ. ಬೆಳಗಾವಿ ಜಿಲ್ಲೆಯ ರಾಮದುರ್ಗ ಪಟ್ಟಣದಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ ಪ್ರಸ್ತುತ ಸಾಲಿನಲ್ಲಿ ಮಂಡಿಸಿದ ಬಜೆಟ್ನಲ್ಲಿ ಕರ್ನಾಟಕ ರಾಜ್ಯಕ್ಕೆ ಅನ್ಯಾಯವಾಗಿದ್ದು, ಕಳೆದ 5 ವರ್ಷಗಳಿಂದ 1,67,000 ಕೋಟಿ ರೂಪಾಯಿಗಳನ್ನ ನಷ್ಟವಾಗಿದೆ ಹಾಗೂ ಕೇರಳ ರಾಜ್ಯದ ಕೆಲಸ ಕಾರ್ಯಗಳಲ್ಲಿ ಹಸ್ತಕ್ಷೇಪ ಮಾಡುತ್ತಿರುವ ಕೇಂದ್ರ ಸರ್ಕಾರದ ನೀತಿಯ ವಿರುದ್ಧ ಫೆಬ್ರವರಿ 7 ಮತ್ತು 8ರಂದು ದೆಹಲಿಯ ಜಂತರ್ ಮಂತರ್ನಲ್ಲಿ ನಡೆಯುತ್ತಿರುವ ಹೋರಾಟಕ್ಕೆ CPIM ಪಕ್ಷದ ಎಲ್ಲ ಜಿಲ್ಲಾ ಸಂಘಟನಾ ಸಮಿತಿಯ ಬೆಂಬಲಿಸುತ್ತದೆ. ಕೂಡಲೇ ರಾಜ್ಯ ಸರ್ಕಾರಕ್ಕೆ ಕೊಡುವ ತೆರಿಗೆ ಪಾಲನ್ನು ಹಾಗೂ ಬರ ಪರಿಹಾರದ ಅನುದಾನವನ್ನು ನೀಡಬೇಕೆಂದು CPIM ಪಕ್ಷದ ನೇತೃತ್ವದಲ್ಲಿ ಪ್ರತಿಭಟನೆ ನಡೆದು ತಹಶೀಲ್ದಾರ್ ಮೂಲಕ ಪ್ರಧಾನಮಂತ್ರಿಗಳಿಗೆ ಮನವಿ ಅರ್ಪಿಸುವುದರ ಮೂಲಕ ಒತ್ತಾಯಿಸಲಾಯಿತು. 2018-19ರಲ್ಲಿ ಕೇಂದ್ರ ಸರ್ಕಾರದ ಬಜೆಟ್ ಗಾತ್ರ 24,05,000 ಕೋಟಿ ಇತ್ತು. 2023-24ನೇ ಸಾಲಿನಲ್ಲಿ 45 ಲಕ್ಷ ಕೋಟಿ ರೂಪಾಯಿಗೆ ಏರಿದ್ದರೂ ತೆರಿಗೆ ಆಧಾರದಲ್ಲಿ ಸರ್ಕಾರಕ್ಕೆ ನೀಡುವ ಅನುದಾನದಲ್ಲಿ ಮಲತಾಯಿ ಧೋರಣೆ ಅನುಸರಿಸುತ್ತಿರುವುದು ಏಕೆ? ಅದೇ ರೀತಿ ಕರ್ನಾಟಕಕ್ಕೆ ಬರಗಾಲ ಪರಿಹಾರವನ್ನು ನೀಡಲು ಒತ್ತಾಯಿಸಿದ್ದರೂ ಇನ್ನೂವರೆಗೂ ಪರಿಹಾರ ನೀಡದೆ ಇದರಲ್ಲಿಯೂ ರಾಜಕೀಯ ಮಾಡುತ್ತಿರುವುದು ಖಂಡನೀಯ ಎಂದು ಜಿಲ್ಲಾ ಕಾರ್ಯದರ್ಶಿ ಜಿಎಂ ಜೈನೆ ಖಾನ್ ಖಾರವಾಗಿ ಮಾತನಾಡಿದರು. ಹಲವು ಹಕ್ಕೊತ್ತಾಯಗಳನ್ನು ಈಡೇರಿಸಬೇಕೆಂದು ಕೇಂದ್ರ ಸರ್ಕಾರಕ್ಕೆ ಒತ್ತಾಯಿಸಿದರು. ಈ ಪ್ರತಿಭಟನಾ ಕಾರ್ಯಕ್ರಮದಲ್ಲಿ ಫಾರೂಕ್ ಶೇಖ್, ತೌಫಿಕ್ ಗೋಕಾಕ್, ಮೀನಾಕ್ಷಿ ಸಂಕಿ, ರಾಚವ್ವ ರಾಮದುರ್ಗ, ಅಶೋಕ್ ಹಡಪದ ಮತ್ತು ಮೆಹಬೂಬ್ ಯಾದವಾಡ ಮುಂತಾದವರು ಭಾಗವಹಿಸಿದರು. MD Sahil Bairkadara, JK news Kannada, Ramdurg.
Sangam Electronics and Home Appliances, all types of home appliances are available at Sri Veerabhadra Complex, opposite DCC Bank, Main Road, Humnabad.
ಹೋರಾಟ ಅಲ್ಲ, ಇದು ನಮ್ಮ ರಾಜ್ಯವನ್ನ ಅಭಿವೃದ್ಧಿ ಮಾಡಲಿಕ್ಕೆ ಅಂತ ನಾವು ಅನಿವಾರ್ಯವಾಗಿ ಹೋರಾಟ ಮಾಡುತ್ತೇವೆ ಅಂತೇಳಿ ಒಂದ್ ಕಡೆ ಹೇಳಿದ್ರೆ, ಇಲ್ಲಿಯ ಬಿಜೆಪಿಯ ಎಲ್ಲ MLAಗಳು ಮತ್ತು ಎಲ್ಲಾ ಮುಖಂಡರು ಇವ್ರು ನಾಟಕ ಮಾಡಕ್ ಹೊಂಟಾರ ಅಂತ ಹೇಳಿ ಈ ರೀತಿ ಹೇಳಾಕ್ತಾರ. ರಾಜ್ಯದ ಹಿತದೃಷ್ಟಿಯಿಂದ ನಮಗೇನ್ ಬರ್ಬೇಕಾಗಿದೆ, ಎಲ್ಲರೂ ಕೂಡಿ ರಾಜಕೀಯ ಮಾಡದೆ ಇವತ್ತೇನೈತಿ ಎಲ್ಲರೂ ಕೂಡಿ ಹೋರಾಟ ಮಾಡಿ ನಮಗ್ ಬರುವಂತ ಪಾಲನ್ನ ನಾವು ತಗೋಬೇಕು ಅನ್ನುವಂತ ನಿಟ್ಟಿನಲ್ಲಿ ನಾವು ಹೇಳಲಿಕ್ಕೆ ಇಚ್ಛೆ ಪಡ್ತೇವೆ. ಆದ್ದರಿಂದ ಏನ ಮಾಡಬಾರ್ದು, ಕೇರಳ ರಾಜ್ಯಕ್ಕಾಗ್ಲಿ ಕರ್ನಾಟಕ ರಾಜ್ಯ ಸರ್ಕಾರಕ್ಕಾಗ್ಲಿ ನೀವು ಕೊಡುವಂತ ತೆರಿಗೆ ಹಣ ಏನೈತಿ, ಅದು ಏನೈತಿ ಲೆಕ್ಕದ ಆಧಾರದಲ್ಲಿ ಎಷ್ಟು ಕೊಡ್ಬೇಕು ಅನ್ನುವಂತ ಲೆಕ್ಕದ ಆಧಾರದಲ್ಲಿ ಅದನ್ನು ಕೊಡಬೇಕು ಅನ್ನುವಂತ ನಿಟ್ಟಿನಲ್ಲಿ ನಾವಿವತ್ತ ನಿಮ್ಮ ಆ ಹೋರಾಟಗಳಿಗೆ ಬೆಂಬಲ ಕೊಟ್ಟು ಇಡೀ ಕರ್ನಾಟಕ ರಾಜ್ಯದಲ್ಲಿ CPM party ಏನು ಹೋರಾಟ ನಡೆಸೈತಿ, ಇದು ಯಶಸ್ವಿ ಆಗ್ಲಿ, ರಾಜ್ಯ ಸರ್ಕಾರಕ್ಕೆ ಒಂದು ಅನುದಾನ ಬರಲಿ ಅನ್ನುವಂತ ನಿಟ್ಟಿನಲ್ಲಿ ಇವತ್ತು ನಾವು ಕೇಂದ್ರ ಸರ್ಕಾರಕ್ಕೆ ಏನೈತಿ ತಹಸೀಲ್ದಾರ್ ಮೂಲಕ ಮನವಿಯನ್ನು ಮೂಲಕ ನಮ್ಮ ರಾಜ್ಯಕ್ಕೆ, ಕೇರಳ ರಾಜ್ಯಕ್ಕೆ ಅಥವಾ ಬೇರೆ ಬೇರೆ ರಾಜ್ಯಗಳಿಗೆ ಏನು ಭಾಗ ಬರಬೇಕಾಗಿದೆ, ಏನು GST ಆಧಾರದಲ್ಲಿ ಏನು ಕೊಡಬೇಕಾಗಿದೆ, ಅದನ್ನೆಲ್ಲವೂ ಅವರಿಗೆ ಆ ರಾಜ್ಯಗಳಿಗೆ ಭಾಗವನ್ನ ಕೊಡ್ರಿ ಅನ್ನುವಂತ ನಿಟ್ಟಿನಲ್ಲಿ ನಾವು ಕೇಂದ್ರ ಸರ್ಕಾರದ ಮೇಲೆ ಒತ್ತಾಯ ಹಾಕಿ.
ಟಿವಿಎಸ್ ಕಂಪನಿಯ ತರತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಸ ಹೊಸ ಬೈಕ್ಗಳು. ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ. ಎಸ್ವಿ ಟಿವಿಎಸ್ ಶೋರೂಮ್ ಮಾಲೀಕರು ಲೋಕೇಶ್ ಆರ್ಜೆ, ಭಾರತ್ ಪೆಟ್ರೋಲ್ ಬಂಕ್ ಎದುರುಗಡೆ, ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗ ರೋಡ್, ಹುಮ್ನಾಬಾದ್. ನಿಮ್ಮ ಬೈಕ್ ಅನ್ನು ಕಾಯ್ದಿರಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ 8494951009 ಅಥವಾ 08483459327.